ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv. ನಾನು ಕೀರ್ತಿ ಶೆಟ್ಟಿ. ಪ್ರತಿಷ್ಠಿತ ಶಿರಸಿ ನಗರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನದ ಚುನಾವಣೆಯಲ್ಲಿ ಎರಡನೆಯ ಅವಧಿಯಲ್ಲಿಯೂ ಬಿಜೆಪಿಯ ಚುಕ್ಕಾಣಿ ಹಿಡಿದಿದ್ದು, ಅಧ್ಯಕ್ಷರಾಗಿ ಬಿಜೆಪಿ ಶರ್ಮಿಳಾ ಮಾದನಗೇರಿ ಹಾಗೂ ಉಪಾಧ್ಯಕ್ಷರಾಗಿ ರಮಾಕಾಂತ್ ಭಟ್ ಆಯ್ಕೆಯಾಗಿದ್ದಾರೆ. ಇಲ್ಲಿನ ನಗರಸಭೆಯ ಅಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ವರ್ಗ ಮಹಿಳೆ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಸಾಮಾನ್ಯ ವರ್ಗ ಮೀಸಲಾತಿಯನ್ನು ರಾಜ್ಯ ಸರ್ಕಾರ ಘೋಷಣೆ ಮಾಡಿತ್ತು. ನಗರಸಭೆಯ ಆಡಳಿತಾಧಿಕಾರಿ ಹಾಗೂ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಆಗಸ್ಟ್ ಇಪ್ಪತ್ತೆರಡರಂದು ಮಧ್ಯಾಹ್ನ ನಗರಸಭೆಯ ಅಟಲ್ಜಿ ಸಭಾಭವನದಲ್ಲಿ ಜರುಗಿದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ನಗರದ ನಾಲ್ಕನೇ ವಾರ್ಡ್ನ ಸದಸ್ಯೆ ಬಿಜೆಪಿಯ ಶರ್ಮಿಳಾ ಮಾದನಗೇರಿ ಆಯ್ಕೆಯಾದರೆ, ಉಪಾಧ್ಯಕ್ಷರಾಗಿ ಇಪ್ಪತ್ತೆಂಟನೇ ವಾರ್ಡ್ನ ಸದಸ್ಯ ಬಿಜೆಪಿಯ ರಮಾಕಾಂತ್ ಭಟ್ ಆಯ್ಕೆಯಾಗಿದ್ದಾರೆ. ಬಿಜೆಪಿ ಬಲಾಬಲ ಹೊಂದಿದ್ದ ಶಿರಸಿ ನಗರಸಭೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನವನ್ನು ಬಿಜೆಪಿಯು ಎರಡನೆಯ ಅವಧಿಯಲ್ಲಿಯೂ ಉಳಿಸಿಕೊಂಡಿದ್ದು, ಮೀಸಲಾತಿ ಗೊಂದಲದಿಂದ ಕಳೆದ ಎರಡು ವರ್ಷಗಳಿಂದ ಆಡಳಿತಾಧಿಕಾರಿಗಳ ಉಸ್ತುವಾರಿಯಲ್ಲಿ ನಡೆಯುತ್ತಿದ್ದ ಶಿರಸಿ ನಗರಸಭೆಗೆ ಅಧ್ಯಕ್ಷ ಉಪಾಧ್ಯಕ್ಷರ ನೇಮಕಗೊಂಡಿದೆ. ಬಿಜೆಪಿಯಿಂದ ಅಧ್ಯಕ್ಷ ಸ್ಥಾನಕ್ಕೆ ಶರ್ಮಿಳಾ ಮಾದನಗೇರಿ, ಕಾಂಗ್ರೆಸ್ನಿಂದ ವನಿತಾ ಶೆಟ್ಟಿ ಉಮೇದುವಾರಿಕೆ ಸಲ್ಲಿಸಿದ್ದರು. ಉಪಾಧ್ಯಕ್ಷ ಸ್ಥಾನಕ್ಕೆ ಬಿಜೆಪಿಯಿಂದ ರಮಾಕಾಂತ್ ಭಟ್ ಹಾಗೂ ಕಾಂಗ್ರೆಸ್ನಿಂದ ದಯಾನಂದ್ ನಾಯಕ್ ನಾಮಪತ್ರ ಸಲ್ಲಿಸಿದ್ದರು. ನಂತರ ಜರುಗಿದ ಚುನಾವಣೆಯಲ್ಲಿ ಶರ್ಮಿಳಾ ಮಾದನಗೇರಿ ಹತ್ತೊಂಬತ್ತು ಮತಗಳನ್ನು ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾದರೆ, ರಮಾಕಾಂತ್ ಭಟ್ ಹತ್ತೊಂಬತ್ತು ಮತಗಳನ್ನು ಪಡೆದು ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ವಾರ್ಡ್ ನಂಬರ್ ಒಂಬತ್ತರ ಕಾಂಗ್ರೆಸ್ನ ವನಿತಾ ಶೆಟ್ಟಿ ಹನ್ನೆರಡು ಹಾಗೂ ವಾರ್ಡ್ ನಂಬರ್ ಇಪ್ಪತ್ನಾಲ್ಕರ ದಯಾನಂದ್ ನಾಯ್ಕ್ ಹನ್ನೆರಡು ಮತಗಳನ್ನು ಪಡೆದು ಪರಾಜಿತಗೊಂಡರು. ಒಟ್ಟು ಮೂವತ್ತೊಂದು ಸದಸ್ಯ ಬಲದ ನಗರಸಭೆಯಲ್ಲಿ ಹತ್ತೊಂಬತ್ತು ಬಿಜೆಪಿ ಸದಸ್ಯರಲ್ಲಿ ಓರ್ವ ಸದಸ್ಯರು ಅನಾರೋಗ್ಯದ ಕಾರಣದಿಂದ ಗೈರಾಗಿದ್ದರು. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮತ ಸೇರಿ ಹತ್ತೊಂಬತ್ತು ಮತಗಳು ಶರ್ಮಿಳಾ ಹಾಗೂ ರಮಾಕಾಂತ್ ಭಟ್ ಪರವಾಗಿ ಚಲಾವಣೆಯಾಗಿದ್ದರಿಂದ ಅಧ್ಯಕ್ಷೆಯಾಗಿ ಶರ್ಮಿಳಾ ಮಾದನಗೇರಿ ಹಾಗೂ ಉಪಾಧ್ಯಕ್ಷರಾಗಿ ರಮಾಕಾಂತ್ ಭಟ್ ಆಯ್ಕೆಯಾದರು. ಕಾಂಗ್ರೆಸ್ನಿಂದ ಸ್ಪರ್ಧಿಸಿದ್ದ ವನಿತಾ ಶೆಟ್ಟಿ ಹಾಗೂ ದಯಾನಂದ್ ನಾಯಕ್ ಪರವಾಗಿ ಕಾಂಗ್ರೆಸ್ ಒಂಬತ್ತು ಸದಸ್ಯರು, ಇಬ್ಬರು ಪಕ್ಷೇತರ ಸದಸ್ಯರು ಹಾಗೂ ಓರ್ವ ಜೆಡಿಎಸ್ ಪಕ್ಷದ ಸದಸ್ಯರು ಮತ ಚಲಾಯಿಸಿದ್ದಾರೆ. ಹನ್ನೆರಡು ಮತಗಳನ್ನು ಪಡೆದ ಇಬ್ಬರು ಸೋಲು ಅನುಭವಿಸಬೇಕಾಯಿತು. ಚುನಾವಣಾಧಿಕಾರಿಯಾಗಿ ಸಹಾಯಕ ಆಯುಕ್ತೆ ಕೆವಿ ಕಾವ್ಯಾರಾಣಿ ಜವಾಬ್ದಾರಿ ನಿರ್ವಹಿಸಿದರು. ನಗರಸಭೆ ನೂತನ ಅಧ್ಯಕ್ಷೆ ಶರ್ಮಿಳಾ ಮಾದನಗೇರಿ ಮಾತನಾಡಿ, ಪಕ್ಷ ನನ್ನ ಮೇಲೆ ವಿಶ್ವಾಸವಿಟ್ಟು ನಗರಸಭೆಯ ಅಧ್ಯಕ್ಷ ಸ್ಥಾನದ ಜವಾಬ್ದಾರಿ ನೀಡಿದೆ. ಪ್ರಮುಖವಾಗಿ ರಸ್ತೆ, ನೀರು ಸೇರಿದಂತೆ ಮೂಲಭೂತ ಸೌಕರ್ಯ ಒದಗಿಸಲು ಮೊದಲ ಆದ್ಯತೆ ನೀಡುತ್ತೇನೆ. ನಗರದಲ್ಲಿ ಅನೇಕ ಜ್ವಲಂತ ಸಮಸ್ಯೆಗಳಿದ್ದು, ಹಿರಿಯರ ಮತ್ತು ನಗರಸಭೆ ಸರ್ವ ಸದಸ್ಯರ ಮಾರ್ಗದರ್ಶನದ ಮೇರೆಗೆ ಬಗೆಹರಿಸಲು ಪ್ರಾಮಾಣಿಕ ಪ್ರಯತ್ನ ನಡೆಸುತ್ತೇನೆ ಎಂದು ಹೇಳಿದರು.
ಮೋದಿಯವರಿಗೂ ಹಾಗೂ ಜೆ ಪಿ ನಡ್ಡಾ, ಅಮಿತ್ ಶಾ ಅವರಿಂದ ಹಿಡಿದು ಯಡಿಯೂರಪ್ಪನವರಿಗೂ ಹಾಗೂ ರಾಷ್ಟ್ರೀಯ ರಾಜ್ಯಾಧ್ಯಕ್ಷರಾದಂಥ ಬಿ ಎಸ್ ವಿಜೇಂದ್ರ ಅವರಿಗೂ ಹಾಗೂ ನಮ್ಮ ಉಪಾಧ್ಯಕ್ಷರಾದಂಥ ರೂಪಾಲಿ ಮೇಡಮ್ ಹಾಗೂ ನಮ್ಮ ನೆಚ್ಚಿನ ಸಂಸದರಾದಂಥ ವಿಶ್ವೇಶ್ವರ್ ಕಾಗೆ ಕಾಗೇರಿ ಅವರಿಗೂ ಹಾಗೂ ಜಿಲ್ಲಾಧ್ಯಕ್ಷರಾದಂಥ ಎನ್ ಎಸ್ ಹೆಗಡೆ ಅವರ ಪದಾಧಿಕಾರಿಗಳು, ನಗರ ಮಂಡಲ ಅಧ್ಯಕ್ಷರಾದಂಥ ಆನಂದ್ ಸಾಲೇರವರು ಹಾಗೂ ಎಲ್ಲ ಪದಾಧಿಕಾರಿಗಳು, ಪಕ್ಷದ ಪ್ರಮುಖರು, ಎಲ್ಲ ಸಾರ್ವಜನಿಕರು, ಎಲ್ಲ ಮೋರ್ಚಾ ಪದಾಧಿಕಾರಿಗಳು ಹಾಗೂ ನನ್ನ ಸಿರ್ಸಿ ಜನತೆ ಹಾಗೂ ಮರಾಠಿ ಕೊಪ್ಪದ ಜನತೆಗೆ, ನಗರಸಭೆ ಎಲ್ಲ ಸದಸ್ಯರಿಗೂ ಧನ್ಯವಾದವನ್ನು ತಿಳಿಸ್ಲಿಕ್ಕೆ ಈ ಸಮಯದಲ್ಲಿ ಇಷ್ಟಪಡ್ತೀನಿ.
ನಗರದ ಬಗ್ಗೆ ಏನು ಮುಂದಿನ ಪ್ಲಾನ್ ಇದೆ?
ನಮ್ಮ ಸಂಸದರ ಸಲಹೆ, ಸೂಚನೆ, ಅವರ ಆದ ಮಾರ್ಗದರ್ಶನದೊಂದಿಗೆ ಮುಂದಿನ ಎಲ್ಲ ರೂಪುರೇಷೆಯನ್ನು ಅವರೊಂದಿಗೆ ಚರ್ಚಿಸಿ ಎಲ್ಲ ಸದಸ್ಯರ ಬೆಂಬಲದೊಂದಿಗೆ ಮುನ್ನಡೆಸ್ಕೊಂಡು ಹೋಗಬೇಕು ಅನ್ನೋದೊಂದು ಅಭಿಪ್ರಾಯದಲ್ಲಿದೆ. ನಗರದಲ್ಲಿ ಬಹಳಷ್ಟು ಎಲ್ಲ ಸಮಸ್ಯೆಗಳಿದೆ.
ಅಲ್ಲ, ಪ್ರಮುಖ ಸಮಸ್ಯೆ ಹೇಳಿ ನೀವು.
ಅದನ್ನು
ಯಾಕೆ ಸದಸ್ಯರಾಗಿ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದೆ.
ರಸ್ತೆಗಳು ಆದಷ್ಟು ಬೇಗ ಅಭಿವೃದ್ಧಿ ಆಗಬೇಕು, ರಸ್ತೆಯಿಂದ ಹಿಡಿದು ಸ್ವಚ್ಛತೆ ಕಡೆಯೂ ಗಮನ ಕೊಡಬೇಕು ಹಾಗೂ ಅತಿಕ್ರಮಣದಾರರಿಗೆ ಸಮಸ್ಯೆಗಳು ಬಹಳಷ್ಟಿದೆ, ಅದರ ಬಗ್ಗೆ ಎಲ್ಲ ಸಂಸದರಲ್ಲಿ ಚರ್ಚೆ ಮಾಡಬೇಕು.
ಬಹು ವರ್ಷಗಳಿಂದ ಸಮಸ್ಯೆ ಆಗ್ತಾ ಇರ್ತಾ ಇರ್ತಕ್ಕಂಥ ಖಾತಾ ಬದಲಾವಣೆ ಆ, ಬಗ್ಗೆ ದೂರುಗಳು ಸಾಕಷ್ಟು ಸಾರ್ವಜನಿಕವಾಗಿ ಕೇಳಿ ಬರ್ತಾ ಇದೆ. ತಮ್ಮ ಗಮನಕ್ಕಿಲ್ವಾ?
ಅದ್ರ ಬಗ್ಗೆನೂ ಪರಿಶೀಲನೆ ನಾವು ಸದಸ್ಯರ ಜೊತೆ ಕೂಡಿ ಚರ್ಚಿಸಿ ಒಂದು ನಿರ್ಧಾರಕ್ಕೆ ಬರ್ತೀವಿ.
ಫಾರಂ ನಂಬರ್ ತ್ರೀ ಕೆಲವರಿಗಷ್ಟೇ ಆಗತ್ತೆ ಅನ್ನೋದೆಲ್ಲ ಇದೆ.
ಅದ್ರ ಬಗ್ಗೆ ಚರ್ಚೆ ಅದು ನಮ್ಮ ಗಮನಕ್ಕೆ ಬಂದಿದೆ. ನಾವು ಅದು ಮುಂದಿನ ದಿವಸದಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ.
ನಗರಸಭೆಯ ನೂತನ ಉಪಾಧ್ಯಕ್ಷರಾದ ರಮಾಕಾಂತ್ ಭಟ್ ಮಾತನಾಡಿ, ನಗರಸಭೆಯ ಉಪಾಧ್ಯಕ್ಷನನ್ನಾಗಿ ನನ್ನನ್ನು ಆಯ್ಕೆ ಮಾಡಲು ಸಹಕರಿಸಿದ ಪಕ್ಷದ ವರಿಷ್ಠರಿಗೆ, ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ, ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ನಗರ ಮಂಡಲಾಧ್ಯಕ್ಷ ಆನಂದ್ ಸಾಲೇರ್, ಪಕ್ಷದ ವಿವಿಧ ಜವಾಬ್ದಾರಿ ಹೊತ್ತ ಪ್ರತಿಯೊಬ್ಬರಿಗೂ, ವಾರ್ಡಿನ ಸಮಸ್ತ ನಾಗರಿಕರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದು ಹೇಳಿದರು. ದಿನದಿಂದ ದಿನಕ್ಕೆ ಅಭಿವೃದ್ಧಿ ಪಥದಲ್ಲಿ ಸಾಗುತ್ತಿರುವ ಶಿರಸಿ ನಗರದ ಅಭಿವೃದ್ಧಿಗೆ ಸಂಸದನಾಗಿ ಸಹಕಾರ ನೀಡುತ್ತೇನೆ. ನೂತನ ಅಧ್ಯಕ್ಷೆ ಹಾಗೂ ಉಪಾಧ್ಯಕ್ಷನಾಗಿ ಆಯ್ಕೆಯಾದವರು ಮುಂದಿನ ದಿನಗಳಲ್ಲಿ ಉತ್ತಮ ಆಡಳಿತ ನೀಡಲು ಪ್ರಾಮಾಣಿಕ ಪ್ರಯತ್ನ ನಡೆಸಲಿ ಎಂದು ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಹೇಳಿದರು.
ಇರುವಂತಹ ಶರ್ಮಿಳಾ ಮತ್ತು ರಮಾಕಾಂತ್ ಅವರಿಗೆ ಸಂಸದನಾಗಿ ಮತ್ತು ಎಲ್ಲ ಸದಸ್ಯರ ಪರವಾಗಿ ನಾನು ಸಹ ಶುಭಾಶಯವನ್ನ ಕೋರ್ತಾ ಇದ್ದೇನೆ. ಬೆಳೀತಿರುವಂತಹ ಶಿರಸಿ ಇನ್ನಷ್ಟು ಹೆಚ್ಚು ಅಭಿವೃದ್ಧಿಯ ಪರವಾಗಿ ಮುಂದೆ ಹೋಗೋದಕ್ಕೆ ತಮ್ಮ ಅವಧಿಯಲ್ಲಿ ಅಧ್ಯಕ್ಷ, ಉಪಾಧ್ಯಕ್ಷರು, ಎಲ್ಲ ಸದಸ್ಯರ ಸಹಕಾರದಿಂದ ಅವರು ತಮ್ಮ ಪ್ರಯತ್ನವನ್ನು ಮಾಡಲಿ ಮತ್ತು ಸಂಸದನಾಗಿ ಬೆಳೀತಿರುವಂಥ ಶಿರ್ಸಿಗೆ ನನ್ನ ಪೂರ್ಣ ಸಹಕಾರವನ್ನ ನಮ್ಮ ನಗರಸಭೆಯ ದೃಷ್ಟಿಯಿಂದ ನಾನು ಕೊಡ್ತೀನಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಅವರಿಗೆ ಶುಭ ಕೋರ್ತೇನೆ. ಸಹಕರಿಸಿರುವಂಥವ್ರು ಎಲ್ಲರಿಗೂ ಸಹ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ, ಒಳ್ಳೆಯದಾಗಲಿ.